ನಂಜನಗೂಡು: ವಿಪರೀತ ಮಳೆಯಿಂದಾಗಿ ವಾಸದ ಮನೆಯ ಗೋಡೆ ಕುಸಿತಗೊಂಡು ಸಂಕಷ್ಟಕ್ಕೀಡಾಗಿರುವ ಘಟನೆ ನಂಜನಗೂಡು ತಾಲೂಕಿನ ಹುಲ್ಲಹಳ್ಳಿ ಹೋಬಳಿಯ ಕೆಲಿಪುರ ಗ್ರಾಮದಲ್ಲಿ ನಡೆದಿದೆ. ಮಣ್ಣಿನಲ್ಲಿ ನಿರ್ಮಾಣ ಮಾಡಿರುವ ಗೋಡೆಯಾಗಿರೋದ್ರಿಂದ ಹಲವಾರು ವರ್ಷಗಳೇ ಕಳೆದಿದ್ದು, ತಾವು ಜಮೀನಿನಲ್ಲಿ ಕೆಲಸಕ್ಕೆ ಹೋಗಿರುವ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಒಂದು ವೇಳೆ ನಾವು ಮಲಗಿರುವಾಗ ಏನಾದರೂ ಗೋಡೆ ಕುಸಿತಗೊಂಡಿದ್ರೆ ನಮ್ಮ ಪ್ರಾಣಕ್ಕೆ ಹಾನಿಯಾಗುತ್ತಿತ್ತು. ಈಗ ನಮಗೆ ಮಲಗುವುದಕ್ಕೂ ವ್ಯವಸಾಯ ಉತ್ಪನ್ನಗಳನ್ನ ಇಡಲಿಕ್ಕೂ ಕೂಡ ಜಾಗ ಇಲ್ಲ. ಬೆಳೆದದ್ದು ಕೂಡ ಮಳೆಯಿಂದಾಗಿ ಅದು ಕೂಡ ಕೈಗೆ ಸಿಗ್ತಾ ಇಲ್ಲ. ನಮ್ಮ ಮಕ್ಕಳು ಅಲ್ಲಿ ಇಲ್ಲಿ ಕೆಲಸ ಮಾಡಿ ನಮ್ಮ ಜೀವನವನ್ನ ಸಾಕುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದ್ದಿದ್ದು ಒಂದು ಮನೆಯ ಗೋಡೆಯೂ ಕೂಡ ಕುಸಿತಗೊಂಡಿದೆ. ನಾವು ಜೀವನ ಮಾಡೋದು ಹೇಗೆ, ನಾವು ಮಲಗುವುದು ಎಲ್ಲಿ ಎಂದು ನೀಲಮ್ಮ ತಮ್ಮ ಅಳಲನ್ನ ತೋಡುತ್ತಾ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಭೇಟಿ ನೀಡಿ ಮನೆಗೆ ಪರಿಹಾರ ನೀಡಿ ಬಡವರಾದ ನಮಗೆ ಸಹಾಯ ಮಾಡಿ ಎಂದು ಮನವಿ ಮಾಡಿದ್ದಾರೆ.
ಅಮ್ಮ ನಿನ್ನೆ
ನನ್ನ ಸಹ ನಾವು ಜಮೀನಿಗೆ ಹೊಂಟೋಗಿದ್ನು. ಬರೋದು 4 ಗಂಟೆಲಿ ಗೋಡೆ ಬಿದ್ಕೊಂಡಿತ್ತಂತ. ನಮ್ಗೆ ಗೊತ್ತಿಲ್ಲ. ನಮ್ಮ ಹುಡ್ಗಿ ಫೋನ್ ಮಾಡಿತ್ತು, ನಮ್ಮ ಭಾವನ ಮಗ ಹಿಂಗೆ ಆಗ್ಬಿಟ್ಟದ ಅಂತ. ನಾವು ಅದೇ ತಕ್ಷಣ ಬಂದ್ಬಿಟ್ಟು ಜಮೀನಿಂದ ಅಷ್ಟೊತ್ತಿಗೆ ಹೊಂಟೋಗಿದ್ನು. ನಮ್ಗೆ ಇರೋಕೆ ಜಾಗ ಅದ ಮನೆ ಕಟ್ಕೊಳಕ್ಕೆ ಆಯ್ತಾ ಇಲ್ಲ. ಸಾಲ ಸೋಲ ಮಾಡ್ಬಿಟ್ಟಿವಿ. ನಮ್ಮ ಮನೆಯವ್ರಿಗೂ ಹುಷಾರಿಲ್ಲ, ನನಗೂ ಹಾರ್ಟ್ ಪೇಷಂಟು. ನನ್ನ ಮಗ ಒಬ್ಬ ಮೈಸೂರಿಗೆ ಹೋಗಿ ಸೇರ್ಕೊಳ್ಳೋಣ ಹೋಟ್ಲಿಗೆ, ಇನ್ನೊಬ್ಬ ಮಗ ಶುಂಠಿ ಕೆಲ್ಸಕ್ಕೆ ಹೋಯ್ತಿದ್ನ. ಅಷ್ಟು ಕಷ್ಟ ಅನುಭವಿಸ್ಬಿಟ್ಟಿನಿ ನಾನು. ಗೋಡೆ ಯಾವಾಗ ಎಷ್ಟೊತ್ತಿಗೆ ಬಿದ್ಕತ್ತಂತೆ ಗೊತ್ತಿತ್ತಿಲ್ಲ. ಅಷ್ಟೊಂದು ಕಷ್ಟಪಟ್ಟಿದ್ದೀನಿ ನಾನು ಈ ಮನೆ ಒಳಗೆ. ಯಾರಿಗೂ ಯಾವ ಕಡೆಗೆ ಹೋದೆ ಅಷ್ಟು ನೋವು ಪಟ್ಟಿದ್ದೀನಿ. ಸಾಲ ಪಾಲ ಮಾಡ್ಬಿಟ್ಟಿವಿ, ಜಾಸ್ತಿ ಕಂತು ಪಂತು ತಕೊಬಿಟ್ಟಿವಿ. ಭಾರಿ ಕಷ್ಟ ಆಗ್ಬಿಟ್ಟಿವಿ ಸರ್. ಹೆಂಗಾರ ಮಾಡಿ ನಮಗೆ ದೊರಕಿಸ್ಕೊಡಿ. ಏನು ಯಾವ ಕಷ್ಟ ಪರಿಹಾರ ಮಾಡ್ಕೊಡಿ ನಂಗೆ. ನಂಗೆ ಮಾತಾಡ್ತಾ ಮಾತಾಡ್ತಾ ಜಾಸ್ತಿ ಎದೆ ಹೊಡ್ಕತ್ತ, ಮಾತಾಡೋಕ್ಕಾಗಲ್ಲ. ಜಾಸ್ತಿ ಟೆನ್ಷನ್ ಮಾಡ್ಕೊಂಡ್ರೆ ಜಾಸ್ತಿ ಎದೆ ಹೊಡ್ಕತ್ತ ನಂಗೆ.
ಏನು ಹುಷಾರಿಲ್ವಾ ನಿಮಗೆ?
ಹ್ಞೂ ಹ್ಞೂ ಸರ್, ನಮ್ಮ ಮೈಸೂರ್ನೆಲ್ಲ ಹತ್ಬಿಟ್ಟು ಬಂದೀನಿ, ಗುಣ ಆಗಿಲ್ಲ ನಂಗೆ.
ಏನು
ಅಷ್ಟು ಎದೆ ನೋವು ಸಹ ಆಟು ಹೊಡ್ಕತ್ತ ಎನಿ ಟೈಮಿಗೆ. ಕೆಲಸ ಕೂಲಿಗೆ ಹೋಯ್ತೀನಿ, ನನ್ನ ಮಗನೂ ಹೋಯ್ತಾನ, ನಾನು ಹೋಯ್ತೀನಿ ಅಂದ್ರೆ ನಮ್ಮ ಮನೆಯವ್ರ ಕೈಲಿ ಆಗಲ್ಲ. ಕಾಲು ಆಕ್ಸಿಡೆಂಟ್ ಆಗಿ ಏಟಾಗ್ಬಿಟ್ಟಿತ್ತು. ಸಾಲ ಪಾಲ ಮಾಡ್ಬಿಟ್ಟಿವಿ ಸಖತ್ತಾಗ. ಮನೆ ಇರೋಕ್ಕೆ ಜಾಗ ಇಲ್ಲ. ನಾನು ನೆನ್ನೆ ಹೋಗಿ ನನ್ನ ನಾದಿನಿ ಮನೇಲಿ ಮಡಗಿದ್ವಿ. ಇಲ್ಲಿ ಅದೇ ಸಾಮಾನೆಲ್ಲ ಗುಡ್ಡೆ ಹಾಕ್ಬಿಟ್ಟಿವಿ. ಅಲ್ಲಿ ನಮ್ಮ ಅಣ್ಣ ಬಂದು ಬಂದು ನೋಡ್ಕೊತಿದ್ನ. ಕಡ ಮನೆ ಇಲ್ಲಿ ನೋಡ್ರೆ ಚಿರ್ತಂಗಿರ್ತ ಭಯ, ಸೆತ್ತ ಬತ್ತ ಭಯ. ಅದ್ರಲ್ಲಿ ಎದ್ರಕ ಜಾಸ್ತಿ, ಹಾವು ಬಂದ್ಬಿಟ್ಟವೇನ ಅಂತ ಎದ್ರಕೊಂಡು ಅಲ್ಗೆ ಹೊಂಟೋಗಿದ್ವಿ. ಇಲ್ಲಿ ಮನೆ ಕಣ್ಣಿಲ್ಲ ನಾನು.
ಇತ್ತಮ್ಮ ನಿಮ್ಮ ಹೆಸರು?
ನೀಲಮ್ಮ ಅಂತ.
ನಂಜನಗೂಡು ತಾಲೂಕು ಕೆಲ್ಲುಪುರ ಗ್ರಾಮದ ನೀಲಮ್ಮ ಮತ್ತು ಶಿವಮೂರ್ತಿಯವರ ಮನೆ ನಿನ್ನೆ ಅಕಾಲಿಕ ಮಳೆಯಿಂದಾಗಿ ಬಿರುಗಾಳಿ ಸಹಿತ ವಾಸವಿರುವಂಥ ಮನೆ ಫುಲ್ಲು ನಾಶವಾಗಿದೆ.
ದುರದೃಷ್ಟ ಅವರು ಜಮೀನಿಗೆ ಹೋಗಿದ್ದ ಕಾರಣ ಯಾವುದೇ ಹಾನಿ ಕೂಡ ಆಗಿಲ್ಲ. ದಯಮಾಡಿ ಈ ನೊಂದ ಮಹಿಳೆಗೆ ತಾಲೂಕು ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸೂಕ್ತ ಪರಿಹಾರವನ್ನು ಕೊಡಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ಅದೇ ಅಲ್ಲಿ ಕೆಂಪ ಶಿವಮೂರ್ತಿ ಮತ್ತು ನೀಲಮ್ಮ ಅವರ ವಾಸ ಮನೆ ಬಿರುಗಾಳಿ ಮಳೆಗೆ ಸಿಕ್ಕಿ ಗೋಡೆ ಕುಸಿತ ಉಂಟಾಗಿ ಅವರು ಜೀವನ ಮಾಡೋಕ್ಕೆ ವಾಸಕ್ಕೆ ಮನೆ ಇಲ್ಲ, ಬೇರೆಯವರ ಮನೆನ ಆಶ್ರಯಿಸಿದ್ದಾರೆ. ದಯವಿಟ್ಟು ಅದಕ್ಕೆ ಬಂದು ಮೇಲಧಿಕಾರಿಗಳು ಬಂದು ಇದನ್ನ ಪರಿಶೀಲನೆ ಮಾಡಿ ಅವ್ರಿಗೆ ಏನು ಸೂಕ್ತ ಪರಿಹಾರನ ಒದಗಿಸ್ಕೊಡ್ಬೇಕು ಅಂತ ಈ ಮೂಲಕ ಕೇಳ್ತಾ ಇದ್ದೀನಿ.
ನಿಮ್ಮ ಹೆಸರು?
ರಾಜ್ ಶೆಟ್ರು, ಕೆಲವು.